ಏ hi, hello.
Chiru.
Hi.
Hi.
ನೀವು ಮೊನ್ನೆ ಮಾತಾಡಿದ್ರಿ ತಾನೇ ನೀವು, ಕಣ್ಣಿಡೀರಿ ಕಣ್ಣಿಡೀರಿ ಅಂತ. ಸೀರಿಯಸ್ ಆಗಿ ನೀವು ಯಾರು ಅಂತ ಗೊತ್ತಾಗಿಲ್ಲ, ನೀವೇ ಹೇಳ್ಬೇಕು ಬಾಸ್ ಯಾರು ಅಂತ.
ಕಂಡಿಡೀರಿ ಅಂತ ಹೇಳಿದೀನಿ. ಯುಗಾದಿ ಹಬ್ಬ ಒಳ್ಳೆ ಗಿಫ್ಟ್ ನೋಡಿ, ಯೋಚನೆ ಮಾಡಿ ಕಂಡಿಡೀರಿ.
ಸೀರಿಯಸ್ ಆಗಿ ನನಗೆ ಕಣ್ಣ ಮುಚ್ಚಾಲೆ ಆಟದಲ್ಲಿ ನಾನು ತುಂಬ ವೀಕು, ನನಗೆ ಗೊತ್ತಿಲ್ಲ. ಸೀರಿಯಸ್ ಆಗಿ ಗೊತ್ತಾಗಿಲ್ಲ ಯಾರು ಅಂತ, ಅದಕ್ಕೆ.
ಗೆಸ್.
ನೀವು ಯಾರು ಅಂತ ನೀವೇ ಹೇಳ್ಬಿಡಿ ಅಲ್ಲ.
C for Chiru.
ನೀವು ಹಂಗೆ ಕರಿಬೇಡಿ, ನನಗೆ ಗೊತ್ತಾ ಆಸೆ ಆಗುತ್ತೆ.
ನಾಚಿಗೆ?
ಹ್ಞೂ.
ಹಬ್ಬದಲ್ಲಿ ನಾಚ್ಕೋತೀರಾ ಹುಡ್ಗ ನೀವೇ.
ಯಾಕೆ ಹುಡುಗರು ನಾಚ್ಕೋಬಾರ್ದು ಅಂತ ಏನು ರೂಲ್ಸ್ ಇದೆಯಾ?
ಹಾ.
ಹೇಳಿ, ನೀವು ಯಾರು ಅಂತ ಗೊತ್ತಾಗಿಲ್ಲ, ದಯವಿಟ್ಟು ದಯವಿಟ್ಟು.
ಇರೋಲ್ಲ ಚಿರು.
ಸೀರಿಯಸ್ಲಿ?
ಎಸ್, ಗೊತ್ತಾಯ್ತಾ ಯಾರು ಅಂತ?
ಗೊತ್ತಾಯ್ತು ಬಾಸ್, ಗೊತ್ತಾಯ್ತು.
ಕಂಡಿಡಿಲಿಲ್ವಲ್ಲ, ನಂಗೆ ಅಳು ಬರ್ತಿದೆ.
ಅಯ್ಯೋ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಸ್.
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you so much.
Chiru.
ನನ್ನ ದೃಷ್ಟಿನೇ ಬೀಳ್ದಿರ್ಲಿ, ಆ ದೃಷ್ಟಿನೂ ಬೀಳ್ದಿರ್ಲಪ್ಪ.
ಮತ್ತೆ ಆರಾಮ?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಓ, ಫುಲ್ ಆರಾಮ್.
ಸೂಪರ್. ಆಯ್ತಾ ಮದುವೆ ಏನಾದರೂ?
ಹ್ಞೂ, ಮದ್ವೆಗೆ ಎರಡು ಮಕ್ಳು, ನಾಲ್ಕು, ಎರಡು ಸ್ಕೂಲ್ ಹೋಗಿದ್ದಾವೆ, ಎರಡು ಮನೇಲಿದ್ದಾವೆ. ಹೇಗಿದ್ದೀರಾ?
ಸೂಪರ್.
ನಿಮ್ದಾಯ್ತಾ ಮದ್ವೆ?
ಇಲ್ಲ ಇಲ್ಲ.
ಯಾಕೆ, ಆಗ್ಬೇಕಲ್ವಾ?
ಇಲ್ಲ, ನಮ್ಮ ಹುಡುಗಿ ಓಡೋಗ್ಬಿಟ್ಲು. ಹ್ಞೂ.
ಬಸ್ಸಲ್ಲಿ ಕಳ್ಸ್ಬೇಕಲ್ವಾ?
ಅಲ್ವಾ, ಅವ್ರ ಬೆಸ್ಟ್ ಫ್ರೆಂಡು ಕಾರಲ್ಲಿ ಕರ್ಕೋಗೋನೆ.
ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಜೊತೆ ಓಡೋಗಿರೋದ?
ಏನು ಇವಾಗೆಲ್ಲ ಟ್ರೆಂಡಿಂಗ್ ಅದೇ ಅಲ್ವಾ? ಈಗೆಲ್ಲ ಆಲ್ಮೋಸ್ಟ್ ಟ್ರೆಂಡಿಂಗ್ ಅದೇ ಅಲ್ವಾ?
ಏನು, ಓಡೋಗದಾ?
ಹಾಂ, ಓಡೋಗೋದು. ಒಂದಷ್ಟು ದಿವಸ ಲವ್ ಮಾಡೋದು, ಆಮೇಲೆ ಬೆಸ್ಟ್ ಫ್ರೆಂಡ್ ಬರೋದು, ಫ್ರೆಂಡು ಅವನಿಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ, ಅವ್ನಿಗೆ ಇಷ್ಟ ಇಲ್ಲ ಅಂದರೆ ನೀನು ನನಗೂ ಇಷ್ಟ ಇಲ್ಲ ಅಂದ್ಬಿಟ್ಟು ಹೊಂಟೋಗ್ಬಿಟ್ಲು. <laughs> ಸೀರಿಯಸ್ ಆಗಿ ನನಗೆ.
ಯಾಕ್ ಬಿಟ್ಕೊಟ್ರಿ?
ಐ, ಹೋಗ್ಲಿ, ಆರಾಮಾಗಿ ಹೋಗ್ಲಿ.
ಬರೋರ್ ಬರ್ಲಿ, ಹೋಗೋರ್ ಹೋಗ್ಲಿ.
ತಿರ್ಗಾ ನಾಳೆ ಮದುವೆ ಆದ್ಮೇಲೆ ತಿರ್ಗಾ ಇನ್ನೊಬ್ಬ ಇಷ್ಟ ಅಂದ್ಬಿಟ್ಟು ಇನ್ನೊಬ್ಬನ ಜೊತೆ ಓಡಾಡಿದ್ರೆ ಅವಾಗ ನಾನು ಹಿಂಗೆ, ನನ್ನ ಮಕ ಹೆಂಗಿರುತ್ತೆ ಹೇಳಿ?
ಹೆಂಗಿರುತ್ತೆ? ಅದೇ ಗಣೇಶ್ ತರ ಅನ್ಯ ಅನ್ಕೊಂಡಿರ್ಬೇಕು.
ಅದೇ ತಾನೇ ಗಣೇಶ್ ತರ.
ಮತ್ತೆ ಹೇಗಿದ್ದೀರಾ?
ಆದ್ರೂ ಏನು ಗೊತ್ತಾ ಬೇಜಾರು?
ಹೇಳಿ.
ಅಷ್ಟ್ ಚೆನ್ನಾಗಿ ವಿಡಿಯೋ ಮಾಡಿ ಇವಾಗ ಮತ್ತೆ ಸಿಕ್ಕಿದೀವಿ, ಮತ್ತೆ ಸ್ಟಾರ್ಟ್ ಮಾಡೋಣ.
ಬಟ್ ಸೀರಿಯಸ್ ಆಗಿ ನನಗೆ ಗೊತ್ತಿರಲಿಲ್ಲ ನೀವು ಸಿಗ್ತೀರಾ ಅಂತ. ಬಟ್ ಬಿಡು, ಮೋಸ್ಟ್ಲಿ ಏನಾದ್ರು ಪ್ರಾಬ್ಲಮ್ ಆಗಿರ್ಬೇಕು ವೀಡಿಯೋಯಿಂದ ಅಂದ್ಕೊಂಡು ನಾನೆಲ್ಲ ಡಿಲೀಟ್ ಮಾಡಿಬಿಟ್ಟೆ. ಮತ್ತೆ ಹೇಗಿದ್ದೀರಾ ಬಾಸ್?
ಮಾತಿಲ್ಲ.
ನಿಮ್ಮ ಮಾತು, ನಿಮ್ಮ ಮಗು, ಸಾರಿ ನಗು.
ಮಗು.
ನಗು.
ಮತ್ತೆಂತ ರೀ?
ಇಲ್ಲ ಇಲ್ಲ, ಒಂಥರ ಖುಷಿ.
ಟಿಫನ್ ಹಬ್ಬಕ್ಕೆ ಏನು ಒಬ್ಬಿಟ್ಟಾ?
ಹಾ, ಒಬ್ಬಟ್ಟು ಮಾಡ್ತಿದ್ದಾರೆ, ಅನ್ನ ಮಾಡಿದ್ದಾರೆ, ಆಮೇಲೆ ಕಾಳು ಹುಳಿ ಸಾಂಬಾರು ಮಾಡಿದ್ದಾರೆ. ಕೊನೆಗೂ ನೀವು ಮೀಟ್ ಆಗಲಿಲ್ಲ.
ನಂಗೆ ಸ್ವಲ್ಪ ಪಾರ್ಸಲ್ ಮಾಡ್ಬಿಡಿ.
ಅದಕ್ಕೇನು ಹೇಳಿ, ಆರಾಮಾಗಿ ಕೊಡಿಸುವ. ಪಾರ್ಸಲ್ ಹೇಳ್ರಿ, ನಿಮ್ಗೋಸ್ಕರ ಈ ಹೃದಯ ಕಾಯ್ಕೊಂಡೈತೆ ರೀ. ನೀವು ಯಾವ್ರಿ ಇದು ಪಾರ್ಸಲ್ ಮಾಡಿಸ್ರಿ ಅನ್ಕೊಂಡು.
ಹಬ್ಬಕ್ಕೆ ಬೇವು ಬೆಲ್ಲ ತಿನ್ಬೇಕು, ಮಿಸ್ ಮಾಡ್ಬೇಡಿ. ಅದೇ ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ,
ಕಹಿ ಸಿಹಿ.
ಸೀರಿಯಸ್ ಆಗಿ ನೋಡಿ ನೋಡಿ, ನೀವು ಬಂದಿದ ತಕ್ಷಣ ನಾನು ಬಿಂಡಿ ಹಾಕೋತಾ ಇದ್ದೀನಿ ಅಂದ್ರೆ ಆ ರೆಸ್ಪೆಕ್ಟ್ ನಾನು ನಿಮಗೆ ಕೊಡ್ತೀನಿ.
ಯಾಕೆ?
<laughs> ಹಳೇದು ಗ್ಯಾಪ್ತಾ ಇದೆ ನನಗೆ.
ಮತ್ತೆ?
ಹೇಳಿ ಬಾಸ್, ಕೇಳುವ. ಆದರೂ.